ಧರ್ಮಸ್ಥಳದ ಆ ಶ್ರದ್ಧೆಯನ್ನ ಅಲ್ಲಿ ಬರೋ ಭಕ್ತಾದಿಗಳ ಮಾನಸಿಕತೆಯ ಮೇಲೆ ಏಟು ಹೊಡೆಯುವಂತ ಬಹಳ ಕರಾಳ ಕೃತ್ಯ ನಡೆದಿದೆ. ಇವತ್ತು ಯಾರೋ ಒಬ್ಬ ಮುಸುಕುದಾರಿ ಬರೋದು, ಕಂಪ್ಲೇಂಟ್ ಕೊಡೋದು, ಎಸ್ ಐ ಟಿ ರಚನೆ ಆಗೋದು, ಅಲ್ಲಿ ಗುಡ್ಡ ಆಗಿಯೋದು, ಹೆಣಗಳು ಬಿದ್ದಿದ್ದಾವೆ, ಅಲ್ಲಿ ಅತ್ಯಾಚಾರ ಆಗಿದೆ, ಹೆಣ ಹಾಕಿದ್ದಾರೆ, ಮರ್ಡರ್ ಆಗಿದೆ ಅಂತ ಹೇಳಿ ಈ ರೀತಿ ಹೇಳಿ ಆ ಧರ್ಮಸ್ಥಳದ ಒಂದು ಪಾವಿತ್ರ್ಯದ ಬಗ್ಗೆ ಭಂಗ ತರುವಂತ ಏನ್ ಕೆಲಸ ನಡೀತಾ ಇದೆ, ಅದರ ವಿರುದ್ಧ ಇಡೀ ರಾಜ್ಯದಾದ್ಯಂತ ಜನ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ಹಾಗಾಗಿ ನಾಡಿದ್ದು ಮಂಗಳವಾರ ಹದಿನೇಳನೇ ತಾರೀಕು Thirthahalli ಯಲ್ಲಿ ಧರ್ಮಸ್ಥಳಕ್ಕೆ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಬೆಂಬಲಾರ್ಥವಾಗಿ ಇಲ್ಲಿಯ ನಾವೆಲ್ಲ ಭಕ್ತಾದಿಗಳು ಸುಮಾರು ಹತ್ತು ಸಾವಿರ ಸಂಖ್ಯೆಯಲ್ಲಿ ಸೇರಿ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಹೇಳಿದ್ದೇವೆ. Thirthahalli ತಾಲೂಕಿನ ಎಲ್ಲ ಮಹಾಜನತೆ ಇದರಲ್ಲಿ ಭಾಗವಹಿಸಬೇಕು. ಗ್ರಾಮಾಭಿವೃದ್ಧಿ ಯೋಜನೆ ಬಂದ್ರ ಮೇಲೆ ನಮ್ಮ ಬದುಕು ಬದಲಾವಣೆ ಆಗಿದೆ. ಹಾಗಾಗಿ ಧರ್ಮಸ್ಥಳ ಶ್ರದ್ಧೆ ಮತ್ತು ಧರ್ಮಸ್ಥಳದ ಒಂದು ಯೋಜನೆಗಳು ನಮ್ಮ ಬದುಕಿಗೆ ಬಹಳ ನೆರವಾಗಿದ್ದಾವೆ. ಅದರ ಕೃತಜ್ಞತಾಪೂರ್ವಕವಾಗಿ ಇವತ್ತು ಆ ಶ್ರದ್ಧಾ ಕೇಂದ್ರಕ್ಕೆ ಯಾವುದೇ ಅಪಮಾನ ಆಗಿದ್ರು ಕೂಡ ಅದನ್ನ ತೊಡೆದು ಹಾಕುವ ನಿಟ್ಟಿನಲ್ಲಿ ನಾವೆಲ್ಲ ಸೆಟೆದು ನಿಲ್ಬೇಕು, ಎಲ್ಲರೂ ಬಂದು ಅದರಲ್ಲಿ ಭಾಗವಹಿಸಬೇಕು ಅಂತ ವಿನಂತಿ.
ಧರ್ಮಸ್ಥಳದ ಷಡ್ಯಂತ್ರದ ಬಗ್ಗೆ Thirthahalli ಜನ ಪುಡಿದೆದ್ದಿದೆ ಇದ್ರ ಬಗ್ಗೆ ತಾವೇನು?
ಇಲ್ಲ, ನಮ್ಗೆ ಧರ್ಮಸ್ಥಳ ಧರ್ಮಸ್ಥಳದಲ್ಲಿರುವಂತ ಅಲ್ಲಿಯ ದೇವರು ಮಂಜುನಾಥ ಸ್ವಾಮಿ ಮತ್ತು ಅಮ್ಮನವರು ಒಂದು ವಿಶೇಷವಾದ ಭಕ್ತಿ ನಮ್ಮೆಲ್ಲರಿಗೂ. ಧರ್ಮಸ್ಥಳದ ಮೇಲೆ Thirthahalli ಅವರಿಗೆ ವಿಶೇಷ ಘಟ್ಟದ ಮೇಲೆ ಇರುವಂತ ನಮಗೆ ವಿಶೇಷವಾದ ಭಕ್ತಿ ಮತ್ತು ಪೂಜ್ಯ ಭಾವನೆ ಇರುವಂತದ್ದು. ನಮಗೆ ಅಂತಲ್ಲ, ನಮ್ಮ ತಂದೆ ತಾಯಿ, ಅವ್ರ ತಂದೆ ತಾಯಿ ಹಲವಾರು ತಲೆಮಾರಿನವರು ಅವ್ರನ್ನೆಲ್ಲವನ್ನೂ ಕೂಡ ನಾವು ಪಾಲಿಸ್ಕೊಂಡು ಅದೊಂಥರ ಸಂಸ್ಕಾರ ಅನ್ನೋ ರೀತಿಯಲ್ಲಿ ನಾವು ಬಂದಿದ್ವಿ. ನಾವು ಹಿಂದೂಗಳು ಮೂಲತಃ ನಮ್ಮ ದೇವ್ರ ಮನೇಲಿ ಬೇರೆ ಬೇರೆ ದೇವರುಗಳನ್ನ ನಾವು ಆರಾಧಿಸಿದ್ರು, ಪೂಜೆ ಮಾಡಿದ್ರು ಕೂಡ ಧರ್ಮಸ್ಥಳದ ಮೇಲೆ ವಿಶೇಷವಾದ ಭಕ್ತಿ ಮತ್ತು ಒಂದು ತರದ ಆರಾಧನಾ ಮನೋಭಾವ. ಧರ್ಮಸ್ಥಳಕ್ಕೆ ಹೋಗಿ ಬಂದ್ರೆ ಆ ದೇವರನ್ನ ಭಕ್ತಿ ಪೂರ್ವಕವಾಗಿ ಪ್ರಾರ್ಥನೆ ಮಾಡಿದ್ರೆ ನಮಗೊಂದಷ್ಟು ನೆಮ್ಮದಿ, ಶಾಂತಿ ಸಿಗುತ್ತೆ ಅನ್ನುವಂತ ಒಂದು ಏನು ಪುರಾತನ ಪರಂಪರೆಯ ಭಾವನೆಗಳನ್ನ ಏನು ಇಟ್ಕೊಂಡಿದ್ದೀವಿ, ಅದಕ್ಕೆ ಧಕ್ಕೆ ಬರುವ ರೀತಿಯಲ್ಲಿ ಇತ್ತೀಚಿನ ಒಂದಷ್ಟು ಬೆಳವಣಿಗೆಗಳು ಏನಾಗಿದ್ದಾವೆ ಧರ್ಮಸ್ಥಳದಲ್ಲಿ, ಅದು ನಿಲ್ಬೇಕು, ಅದು ಆಗಬಾರ್ದು, ಮುಂದುವರಿಬಾರ್ದು.
ನಮ್ಮ ಹಿಂದೂಗಳ ಬಹುಸಂಖ್ಯಾತರ ಧಾರ್ಮಿಕ ಕೇಂದ್ರಗಳ ಮೇಲೆ ಈ ತರದ ಅಪಪ್ರಚಾರಗಳನ್ನು ಒಂದಷ್ಟು ಜನ ಮಾಡಬಾರ್ದು. ಮಾಡಿದ್ರು ಅದನ್ನ ನಿಲ್ಲಿಸ್ಬೇಕು. ನಾಸ್ತಿಕ ನಾಸ್ತಿಕರು ಒಂದಷ್ಟು ಜನ ಇದ್ದಾರೆ, ಆದ್ರೆ ಆಸ್ತಿಕರು ಬಹುಸಂಖ್ಯೆಯಲ್ಲಿ ಇದ್ದೀವಿ ನಾವು. ಏನೇ ಆದ್ರೂ ಕೂಡ ನಾವೆಲ್ಲ ರೈತರು, ರೈತರ ಮಕ್ಕಳು. ಧರ್ಮಸ್ಥಳದ ಮೇಲೆ ಸುಬ್ರಹ್ಮಣ್ಯ, ಹೊರನಾಡು, ಕಲ್ಲೂರು ಹೀಗೆ ಹಲವು ದೇವರುಗಳನ್ನ ನಾವು ಪೂಜೆ ಮಾಡ್ತೀವಿ. ವಿಶೇಷವಾಗಿ ಧರ್ಮಸ್ಥಳ ನಮ್ಮ ಆರಾಧ್ಯ ದೈವ ಮಂಜುನಾಥ ಸ್ವಾಮಿಯ ಹೆಸರಲ್ಲೇ ನಾವು ಮನೆಗೆ ನಮ್ಮ ಕೊಟ್ಟಿಗೆಗಳಿಗೆ ಏನಾದ್ರೂ ದನ ಜಾನುವಾರುಗಳಿಗೆ ತೊಂದರೆ ಆಯ್ತು ಅಂದ್ರೆ ಅಲ್ಲಿಂದ ಕಾಯಿ ತಂದು ನಾವು ಇಡುವಂತ ಒಂದು ಪರಂಪರೆಯನ್ನು ನಾವು ಇಟ್ಕೊಂಡಿದ್ದೀವಿ. ಅದು ಹಾಗೆ ಮುಂದುವರಿಬೇಕು. ನಾವೆಲ್ಲ, ನಾನು ಅತ್ಯಂತ ಪ್ರೀತಿಯಿಂದ ನಮ್ಮ ಭಕ್ತಿಪೂರ್ವಕವಾಗಿ ನಮ್ಮೆಲ್ಲ ಜನರಿಗೆ, ನಮ್ಮ ಭಕ್ತಾದಿಗಳಿಗೆ ಧರ್ಮಸ್ಥಳದ ಮೇಲೆ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಒಂದಷ್ಟು ಧರ್ಮದ ಬೇರೆ ಬೇರೆ ದೇವಸ್ಥಾನಗಳಿಗೆ, ಬೇರೆ ಬೇರೆ ವ್ಯವಸ್ಥೆಗಳಿಗೆ ಆರ್ಥಿಕ ನೆರವನ್ನು ಕೊಡುವಂಥದ್ದು ಧರ್ಮಸ್ಥಳದ ವತಿಯಿಂದ ಬೇಕಾದಷ್ಟು ಇವತ್ತು ನಮ್ಮ ಮಹಿಳೆಯರಿಗೆ ಸ್ವಸಹಾಯ ಗುಂಪುಗಳ ರಚನೆ, ಆ, ಶಿಕ್ಷಣ, ಶೈಕ್ಷಣಿಕವಾಗಿ ಆರೋಗ್ಯಕ್ಕೂ ಕೂಡ ಬೇಕಾದಷ್ಟು ಸಹಾಯವನ್ನು ಅವರು ಮಾಡಿದ್ದಾರೆ. ಇಲ್ಲಿಯ ಜೀರ್ಣವಾದಂತ ಹಲವು ದೇವಸ್ಥಾನಗಳಿಗೆ ಜೀರ್ಣೋದ್ಧಾರದಲ್ಲಿ ಅವರ ಸಹಾಯ ಕೂಡ ಇದೆ. ಅದರಿಂದ ಅವೆಲ್ಲವನ್ನೂ ನಾವು ಆ, ಇಟ್ಕೊಂಡು ದಯಮಾಡಿ ಇನ್ನು ಮುಂದೆ ನಿಮಗೆ ಆ ದೇವರು ಒಳ್ಳೆಯ ಬುದ್ಧಿ ಕೊಡಬೇಕು. ಯಾರು ಅಪಪ್ರಚಾರ ಮಾಡ್ತಿರೋದು ಆಗ್ಬಾರ್ದು. ನಿನ್ನೆ ಮಾನ್ಯ ಉಪಮುಖ್ಯಮಂತ್ರಿಗಳು ಸರ್ಕಾರದ ಭಾಗ, ಅವರು ಸರ್ಕಾರದ ಪರವಾಗಿ ಅತ್ಯಂತ ಗಟ್ಟಿ ಧ್ವನಿಯಲ್ಲಿ ನಾವೆಲ್ಲ ಧರ್ಮಸ್ಥಳದ ಆರಾಧಕರು, ಆ ದೇವರನ್ನ ಪೂಜೆ ಮಾಡುವಂತವ್ರು, ಆ ದೇವರ ಮೇಲೆ ನಾವೆಲ್ಲ ನಂಬಿಕೆ ಇಟ್ಟಂತವ್ರು, ಅದ್ರ ಬಗ್ಗೆ ಯಾರು ಅಪಪ್ರಚಾರ ಮಾಡಬಾರ್ದು ಅನ್ನೋ ಗಟ್ಟಿ ಧ್ವನಿಯಲ್ಲಿ ಹೇಳಿದ್ದಾರೆ. ಪಕ್ಕದ ಶಾಸಕರಾದ ಮಾನ್ಯ ಬೇಳೂರು ಗೋಪಾಲಕೃಷ್ಣ ಅವರು ಕೂಡ ಅತ್ಯಂತ ಗಟ್ಟಿಯಾಗಿ ಮಾತನಾಡಿದ್ದಾರೆ. ಈಗ ಎಲ್ಲರೂ ಕೂಡ ಇಲ್ಲಿ ಪಕ್ಷಾತೀತವಾಗಿ ಬಿಜೆಪಿ, ಕಾಂಗ್ರೆಸ್, ದಳ ಅನ್ನದೇ ಪ್ರತಿಯೊಬ್ಬರು ಕೂಡ ಇವತ್ತು ನಾವು ಧರ್ಮಸ್ಥಳದ ವಿರುದ್ಧ ನಡೆಯುವಂತ ಈ ತರದ ಒಂದು ಅಪಪ್ರಚಾರದಲ್ಲಿ ಆ, ನಮಗೆಲ್ಲ ನೋವಾಗಿದೆ. ನಾವು ಅದನ್ನ ನಾಡ್ದು ಹತ್ತೊಂಬತ್ತನೇ ತಾರೀಕು ಮಂಗಳವಾರ ಅದನ್ನು ಬಹಳ ಬೃಹತ್ ಪ್ರತಿಭಟನೆ ಮೂಲಕ ಧರ್ಮಸ್ಥಳಕ್ಕೆ ಮತ್ತು ಪೂಜ್ಯ ಹೆಗಡೆ ಅವರಿಗೆ, ಧಾರ್ಮಿಕ ಅಲ್ಲಿ ಧರ್ಮಾಧಿಕಾರಿ ಏನಿದ್ದಾರೆ ಅವರುಗಳಿಗೆ ಕೂಡ ನಮ್ಮ ಭಕ್ತಿಪೂರ್ವಕವಾದ ಬೆಂಬಲವನ್ನು ಕೊಡುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ. ನಾವೆಲ್ಲ ಇದ್ದೀವಿ. ನಾವು ನಮ್ಮ ತಾಲೂಕಿನ ಎಲ್ಲ ಭಕ್ತಾದಿಗಳು ದಯಮಾಡಿ ಬರಬೇಕು. ಸ್ವಯಂ ಪ್ರೇರಿತವಾಗಿ ಬಂದು ಈ ಪ್ರತಿಭಟನೆಯಲ್ಲಿ ಮತ್ತು ಧರ್ಮಸ್ಥಳದ ಪರವಾಗಿ ನಾವೆಲ್ಲ ಆ, ಏನು ಶಕ್ತಿಯ ಪ್ರದರ್ಶನ ಮಾಡಬೇಕು. ಅವರಿಗೆ ವಿಶೇಷವಾದಂತ ಗೌರವವನ್ನು, ಅವ್ರಿಗೇನು ಅವರು ಹೆಗಡೆಯವರಾಗ್ಬೋದು ಅಥವಾ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಯಾರಾದ್ರೂ ಕೂಡ ಅದನ್ನ ಅಪಮಾನ ಅಂತ ತಿಳ್ಕೊಳ್ಳುವಂಥದ್ದಲ್ಲ. ಒಂದಷ್ಟು ಕರಿನೆರಳು ಬರುತ್ತೆ, ಈ ತರದ ಸಂದರ್ಭದಲ್ಲಿ ಆಗ್ತಾವೆ, ಅವೆಲ್ಲವನ್ನು ಕೂಡ ಭಕ್ತಾದಿಗಳು ಬಗೆಹರಿಸ್ತಾರೆ ಅನ್ನುವಂಥ ಪ್ರಾಮಾಣಿಕವಾದ ನಂಬಿಕೆ ನಂದು. ನಾನು ಕೂಡ ವೈಯಕ್ತಿಕವಾಗಿ ಧರ್ಮಸ್ಥಳದ ಆ, ಮೇಲೆ ವಿಶೇಷವಾದಂತ ಪೂಜ್ಯ ಭಾವನೆಯನ್ನ ನಮ್ಮ ನಾನು, ನಮ್ಮ ಕುಟುಂಬ, ನಮ್ಮ ತಂದೆ ತಾಯಿ ಕೂಡ ಹೊಂದಿರುವಂತದ್ದು. ಖಂಡಿತ ಎಲ್ಲ ಹೇಳುವಂಥದ್ದು ನಾನು ಪದೇ ಪದೇ ಹೇಳ್ತೀನಿ.
ನಿಮಗೆ ಮಂಜುನಾಥ ಅಂತ ಹೆಸರು ಬರ್ಲಿಕ್ಕೆ.
ನಮ್ಮ ತಂದೆ ತಾಯಿಗೆ ಬಹಳ ವರ್ಷಗಳ ಕಾಲ, ಏಳೆಂಟು ವರ್ಷಗಳ ಕಾಲ ಮಕ್ಕಳು ಇಲ್ಲದೆ ಇದ್ದಾಗಲೂ ಕೂಡ ನಮಗೆಲ್ಲ ಕುಲದೇವರು ತಿರುಪತಿ ಆದ್ರೂ ಕೂಡ ಧರ್ಮಸ್ಥಳದ ಮೇಲೆ ವಿಶೇಷವಾದ ಭಕ್ತಿ ಪೂಜ್ಯ ಭಾವನೆಯಿಂದ ನಮ್ಮ ತಂದೆ ತಾಯಿ ಅಲ್ಲಿ ಆರಾಧನೆ ಮಾಡಿದ ನಂತರ ಎಂಟು ವರ್ಷಕ್ಕೆ ನಾನು ಹುಟ್ಟಿದೆ ಅಂತೇಳಿ ಆ ಕಾರಣಕ್ಕಾಗಿ ಆ ಹೆಸರು ನನಗೆ ಇಟ್ಟರು ಅಂತ. ಅದೇನಾದ್ರೂ ಕೂಡ ಈ ಧರ್ಮಸ್ಥಳ ಮತ್ತು ಮಂಜುನಾಥ ಸ್ವಾಮಿ ಅಮ್ಮನವರು, ಅಲ್ಲಿ ದೈವ ಅಣ್ಣಪ್ಪ ಸ್ವಾಮಿ, ಇದ್ರ ಮೇಲೆ ನಮ್ಮ ಇಡೀ ಕುಟುಂಬ, ನಮ್ಮ ನಮ್ಮ ಇಡೀ ವಂಶ ಪಾರಂಪರವಾಗಿ ನಾವು ಬಂದಿರುವಂತದ್ದು. ಸಾವಿರಾರು ಕುಟುಂಬಗಳು ಹೆಚ್ಚು ಕಡಿಮೆ Thirthahalli ಯ ಬಹುಪಾಲು ನಾವೆಲ್ಲ ಧರ್ಮಸ್ಥಳದ ಮಂಜುನಾಥನ ಭಕ್ತರಾಗಿದ್ದೀವಿ ನಾವು. ಖಂಡಿತ ಇದು ನಮಗೆಲ್ಲ ನೋವಾಗಿದೆ, ಇದು ಆಗಬಾರ್ದು. ಬಹಳ ಬೇಗ ಸತ್ಯಾಂಶ ಹೊರಗೆ ಬರುತ್ತೆ. ನಮಗೆಲ್ಲ ಗೊತ್ತಿದೆ ಅಲ್ಲಿ ಏನು ಆ ಥರದ ಅಪಪ್ರಚಾರ ನಡೆದಿಲ್ಲ ಅನ್ನೋದು, ನಮಗೆಲ್ಲ ಅಪಚಾರ ನಡೆದಿಲ್ಲ ಅನ್ನೋದು ಗೊತ್ತಿದೆ. ದಯಮಾಡಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದು ನಿಮ್ಮ ಕೆಲಸ ಕಾರ್ಯಗಳು ಮಳೆ ಇದ್ರೂ ಕೂಡ ಸ್ವಯಂ ಪ್ರೇರಿತವಾಗಿ ಬಂದು ಈ ಒಂದು ಧರ್ಮಸ್ಥಳದ ವಿರೋಧಿ ಪ್ರತಿಭಟನೆಯಲ್ಲಿ, ವಿರೋಧಿ ಅಪಪ್ರಚಾರದ ವಿರುದ್ಧವಾಗಿ ನಾವೆಲ್ಲ ಧರ್ಮಸ್ಥಳ ಪರವಾಗಿ ಪೂಜ್ಯ ಹೆಗಡೆ ಅವರ ಅವರ ಏನು ಧರ್ಮದ ಈ ಒಂದು ಧರ್ಮಸ್ಥಳದ ಆ ಧಾರ್ಮಿಕ ಪರಂಪರೆಯಲ್ಲಿ ಅವರು ಏನು ಧರ್ಮಾಧಿಕಾರಿಗಳಾಗಿ ಅತ್ಯಂತ ಪ್ರಾಮಾಣಿಕವಾಗಿ ನಡ್ಕೊಂಡಿದ್ದಾರೆ, ಅವರ ಪರವಾದಂತ ಈ ಹೋರಾಟದಲ್ಲಿ ನಾವೆಲ್ಲ ಒಟ್ಟಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಹೋರಾಟ ಮಾಡೋಣ ಅಂತ ಮನವಿಯನ್ನು ಮಾಡ್ಕೊಳ್ತಾ, ನಾಡಿದ್ದು ಹತ್ತೊಂಬತ್ತನೇ ತಾರೀಕು ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಎ ಪಿ ಎಂ ಸಿ ಎಲ್ಲ ಬಂದು ಸೇರಿ ಆ ಭಕ್ತಿಪೂರ್ವಕವಾದ ಹೋರಾಟದಲ್ಲಿ ಪ್ರತಿಭಟನೆಯಲ್ಲಿ ನಾವೆಲ್ಲ ಪಾಲ್ಗೊಳ್ಳೋಣ ಅನ್ನುವಂಥ ಮನವಿಯನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ನಾನು ಇಡೀ ಜನತೆಯಲ್ಲಿ ಮನವಿ ಮಾಡ್ಕೊಳ್ತೇನೆ.
ಧನ್ಯವಾದ. ಹೇಗೆ
Thirthahalli ಲಿ ಶ್ರೀ ರಾಮೇ ಶ್ರೀ ಧರ್ಮಸ್ಥಳದ ಭಕ್ತಾದಿಗಳು ಲಕ್ಷಾಂತರ ಜನ ಇದ್ದಾರೆ. ನಮಗೆ ಅತಿ ಹತ್ತಿರವಾಗಿ ನಾವು ನಂಬಿರುವಂತ ದೇವರು ಧರ್ಮಸ್ಥಳ. ಹಾಗಾಗಿ ಇಷ್ಟು ದಿವಸ ಜನರು ಕಾಯ್ತಾ ಇದ್ರು, ಯಾರು ಒಂದು ಕರೆ ಕೊಡ್ತಾರ, ನಾವು ಹೋರಾಟ ಮಾಡ್ಬೇಕಲ್ಲ, ಹೇಗ್ ಮಾಡೋದು, ಧರ್ಮಸ್ಥಳಕ್ಕೆ ಹೋಗೋದಾ, ಇಲ್ಲೇ ಹೋರಾಟ ಮಾಡೋದಾ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ರು. ತುಂಬಾ ಜನ ಧರ್ಮಸ್ಥಳದ ಭಕ್ತಾದಿಗಳು ಅಲ್ಲಲ್ಲೇ ಡಿಸ್ಕಷನ್ ಮಾಡ್ತಾ ಇದ್ರು. ಬೇರೆ ಊರುಗಳಲ್ಲಿ ಹೋರಾಟ ಆಗ್ತದೆ, Thirthahalli ಲಿ ಯಾಕೆ ಆಗ್ತಾ ಇಲ್ಲ? Thirthahalli ಅಷ್ಟು ಧರ್ಮಸ್ಥಳದಿಂದ ಅನೇಕ ಪ್ರಯೋಜನಗಳನ್ನು ಪಡೆದಿದೆ. ಇಲ್ಲಿ ಕಾವಂದರು ನೆಚ್ಚಿನ ಕ್ಷೇತ್ರ, ಇಲ್ಲಿ ಅನೇಕ ದೇವಸ್ಥಾನಗಳಿಗೆ ಸಹಾಯ ಮಾಡಿದ್ದಾರೆ, ಅನೇಕ ಶಾಲೆಗಳಿಗೆ ಶಿಕ್ಷಕರನ್ನು ಕೊಟ್ಟಿದ್ದಾರೆ, ಸಮುದಾಯ ಭವನಗಳಿಗೆ ಅವರ ಹೆಸರೇಳಿ ನಾವು ಸಮುದಾಯ ಭವನ ಸ್ಟಾರ್ಟ್ ಮಾಡಿದೀವಿ. ಹಾಗಿರ್ತಾ ಇಲ್ಲಿ ಯಾಕೆ ಇಲ್ಲ ಸುಮ್ಮನಿದ್ದಾರೆ ಭಕ್ತರು ಅಂತ ಹೇಳಿದ್ರು. ಆಗ Thirthahalli ಯ ಎಲ್ಲ ಪ್ರಜ್ಞಾವಂತ ನಾಯಕರು, ನಾವೀಗ ಭಕ್ತಾದಿಗಳು, ನಾವ್ಯಾವ್ದು ಇದರಲ್ಲಿ ಸಮಿತಿ ಮತ್ತೊಂದೇನಿಲ್ಲ, ನಾವೆಲ್ಲ ಸೇರ್ಕೊಂಡು ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಬೇಕು ಅಂತ ಯೋಚನೆ ಮಾಡಿ ಮೊನ್ನೆ Shivamogga ದಲ್ಲಿ ಒಂದು ಹೋರಾಟ ಮಾಡಿದ್ದು. ಆ ಈಗ Thirthahalli ಯಲ್ಲಿ ನಾಡಿದ್ದು ಮಂಗಳವಾರ ಬೃಹತ್ ಮಟ್ಟದ ಹೋರಾಟ ಮಾಡ್ತಾ ಇದೀವಿ. ನಮ್ಮ ನಮ್ಮ ಯೋಚನೆ ನಿರೀಕ್ಷೆ ಮೀರಿ ಹತ್ತು ಸಾವಿರಕ್ಕಿಂತ ಜಾಸ್ತಿ ಜನ ಸೇರ್ತಾರೆ ಅನ್ನೋ ನಿರೀಕ್ಷೆ ಇದೆ. ಈಗ ನಾವು ಬರ್ತೀವಿ, ನಾವು ಬರ್ತೀವಿ, ನಾವು ಬರ್ತೀವಿ ಹೋರಾಟಕ್ಕೆ, ಹಿಂದೂಗಳ ಈ ಹೋರಾಟಕ್ಕೆ ನಮ್ ಬೆಂಬಲ ಇದೆ, ಹಿಂದೂಗಳ ದೇವಸ್ಥಾನನ ಶ್ರೀ ಧರ್ಮಸ್ಥಳವನ್ನು ಉಳಿಸ್ಕೊಂಡೇ ಉಳಿಸ್ಕೊಳ್ತೀವಿ, ಅಲ್ಲಿ ಕಾವಂದರಿಗಾಗ್ಲಿ ದೇವರಿಗಾಗ್ಲಿ ಅಪಪ್ರಚಾರವನ್ನ ಸಹಿಸಲ್ಲ ಅನ್ನೋ ಮಾತು ಎಲ್ಲರ ಬಾಯಲ್ಲಿ ಬರ್ತಾ ಇದೆ ಈಗ. ಹಾಗಾಗಿ ನನ್ನ ಯೋಚನೆ ಪ್ರಕಾರ ನಾಡ್ದು ಮಕ್ಕಳು, ಮರಿ, ಹೆಂಗಸರು, ಮಹಿಳೆಯರು, ವೃದ್ಧರು ಎಲ್ಲರೂ ಈ ಹೋರಾಟಕ್ಕೆ ಬರ್ತಾರೆ. ಇದಕ್ಕೆ ಯುವಕರು ಅಂತಲ್ಲ, ನಾನು ಯೋಚನೆ ಮಾಡ್ತಾ ಇದ್ದೆ ಯುವಕರು ಸರಿ ಇಲ್ಲ ಇಲ್ಲ, ನಮ್ಮ ಎಲ್ಲ ವಯಸ್ಸಾದ ನಮ್ಮ ಎಲ್ಲ ಹಿರಿಯರು ಇದಕ್ಕೆ ನಾವು ಬರ್ಬೇಕು, dharmastala ನಮ್ಮ ಪೂಜ್ಯ ದೇವ್ ಮನೆ ದೇವರು, ಅದನ್ನ ರಕ್ಷಿಸಿಕೊಳ್ಳೋದು ನಮ್ಮ ಜವಾಬ್ದಾರಿಯನ್ನ ಹೋರಾಟದಲ್ಲಿ ನಮ್ಮ ನಿರೀಕ್ಷೆ ಮೀರಿ ಜನ ಸೇರೋ ನಿರೀಕ್ಷೆ ಇದೆ. ತುಂಬಾ ಸಂತೋಷ ಅನ್ಸತ್ತಂದ್ರೆ ಇವತ್ತು ನಾವೀಗ ಅದಕ್ಕೆ ಪೂರ್ವಭಾವಿ ಒಂದು ಮೆಸೇಜ್ ಕೊಟ್ಟು ಒಂದು ಸಭೆ ಮಾಡಿದ್ದು. ಆ ಆ ಇನ್ನೂರಕ್ಕೂ ಹೆಚ್ಚು ಜನ ಬಂದು ತಮ್ಮ ಬೆಂಬಲ ಸೂಚಿಸಿ ನಮ್ಮ ನಮ್ಮ ಸಮಾಜದಿಂದ ನಮ್ಮ ಸಂಘಟನೆಗಳ ಪ್ರಮುಖರಿಗೆ ಮಾತ್ರ ಕರ್ತಿದ್ದು. ನಾವಿಲ್ಲಿ ನಾವೆಲ್ಲ ಬಂದು ನಮ್ಮ ಸಂಘಟನೆಗಳಿಂದ ಕರ್ಕೊಂಡ್ ಬರ್ತೀವಿ, ನಾವು ಇದಕ್ಕೆ ಸಪೋರ್ಟ್ ಮಾಡ್ತೀವಿ, ಎಲ್ಲ ರೀತಿಯಲ್ಲೂ ನಾವು ನಿಮ್ಮೊಂದಿಗೆ ಇರ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಕ್ಷೇತ್ರದ ಶಾಸಕರಾದ ಆರಗ ಜ್ಞಾನೇಂದ್ರ ಅವರು ಅವರ ಅಧಿವೇಶನದ ಮಧ್ಯೆನೂ ಇದಕ್ಕೆ ಪೂರ್ವ ತಯಾರಿ ಬಗ್ಗೆ ಚರ್ಚೆ ಮಾಡಿದ್ರು, ನಮ್ಮೆಲ್ಲ ಸಹಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಮಂಜುನಾಥ್ ಗೌಡ್ರು ಇದಕ್ಕೆ ಎಂ ಎ ಡಿ ಬಿ ಅಧ್ಯಕ್ಷರಾದ ಮಂಜುನಾಥ್ ಗೌಡ್ರು ಬಂದು ಧರ್ಮದಲ್ಲಿ ನಾವೆಲ್ಲ ಹಿಂದೂ ಧರ್ಮದವರು, ನಾವೆಲ್ಲ ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲ ನಮ್ಮ ಗೌರವ ಸಲಹೆಗಾರರಾದ ಜೀವನ್ಧರ ಜೈನ್ ಅವರ ಮಾರ್ಗದರ್ಶನದಲ್ಲಿ ನಾವು ಇದು ದೊಡ್ಡ ಮಟ್ಟ ಹೋರಾಟಕ್ಕೆ ನಾವು ಮಾಡ್ತೀವಿ. ಶ್ರೀ ಕ್ಷೇತ್ರಕ್ಕಾಗಿ ನಾವು ಏನಕ್ಕೂ ಸಿದ್ಧ ಅನ್ನೋ ಮಾತು.
ಪ್ರತಿಭಟನೆ ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿ ಕೊನೆಗೆ?
ಎ ಪಿ ಎಂ ಸಿಯಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಸೇರ್ತೀವಿ. ಎ ಪಿ ಎಂ ಸಿಯಿಂದ ನಾವು ಪಟ್ಟಣದ ಪ್ರಮುಖ ಬೀದಿ ಸಹ ಬಂದು ಆಮೇಲೆ ನಾವು ತಾಲೂಕು ಆಫೀಸ್ ಎದುರುಗಡೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.